ಜೋಡಿ ಹಕ್ಕಿ ಅಂತಾನೆ ಪ್ರಸಿದ್ಧಿಯನ್ನ ಪಡ್ಕೊಂಡ್ಬಿಟ್ಟಿದ್ದಾರೆ ಇದೀಗ Varthur Santhosh ಮತ್ತು ಬೆಂಕಿ Thanisha. ಸೊ ನಿನ್ನೆ ಒಂದು ಸಂಚಿಕೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿತ್ತು. ಅಭಿಮಾನಿಗಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಅದ್ಭುತ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಸಿಕ್ಕಾಪಟ್ಟೆ ಮೋಜು ಮನೋರಂಜನೆ ಎಲ್ಲವೂ ಕೂಡ ಇದೆ. ಯಾಕೆಂದ್ರೆ Varthur Santhosh ಅವರು ಫಾರ್ the first time ಈ ರೀತಿಯ ಒಂದು ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡಿದ್ದು, ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ, ತುಂಬಾನೇ ಸ್ವೀಟ್ ಆಗಿ ಮಾತನಾಡ್ತಾರೆ. ಪ್ರಪೋಸ್ ರೀತಿಯು ಕೂಡ ಒಂದು ರೋಸ್ ಅನ್ನ ಕೊಟ್ಟು Thanisha ಅವರಿಗೆ ಆ ಪ್ರಪೋಸ್ ಅನ್ನು ಸಹ ಮಾಡ್ತಾರೆ. ನಂತರ ಕರಿಮಣಿಯ ಮಾಲೀಕ ನೀಲ ಸಾಂಗ್ಗೆ ಡ್ಯಾನ್ಸ್ ಮಾಡ್ತಾರೆ. Thanisha ಅವರು ಅಷ್ಟೇ ತುಂಬಾನೇ ಕ್ಲೋಸ್ ಆಗಿಯೂ ಕೂಡ ವರ್ತೂರ್ ಅವರ ಜೊತೆ ಮೂವ್ ಮಾಡ್ತಾರೆ. ಸಖತ್ತಾಗಿ ಬಂದು ಪ್ರತಿಯೊಬ್ಬರು ಎಂಜಾಯ್ ಮಾಡಿದ್ರು. ಜೋಡಿನ ಇಷ್ಟಪಟ್ಟಿದ್ದಾರೆ ಅಭಿಮಾನಿಗಳು. ಜೋಡಿ ಹಕ್ಕಿ ಅಂತೆಲ್ಲ ಕೂಡ ಕಮೆಂಟ್ ಅಲ್ಲಿ ತಿಳಿಸ್ತಾರೆ, ಕಮೆಂಟ್ ಅಲ್ಲಿ ಕೂಡ ಕರೀದಿದ್ದಾರೆ. ಸೊ ಅಷ್ಟರ ಮಟ್ಟಿಗೆ ಒಂದು ಜೋಡಿ ಇಷ್ಟವಾಗ್ಬಿಟ್ಟಿದೆ. ಸೊ ನೀವು ಕೂಡ ಎಂಜಾಯ್ ಮಾಡಿರ್ಬೋದು, ಪ್ರತಿಯೊಬ್ಬರು ಸಹ ನೋಡಿರ್ತಾರೆ. ಎಷ್ಟು ಚೆನ್ನಾಗಿ ಮುದ್ದಾಗಿ ಕಾಣಿಸಿದ್ದಾರೆ ಅಂದ್ರೆ ಒಂದು ಜೋಡಿ ಕೇವಲ ಒಂದು ಮಾತಿನಲ್ಲಿ ವರ್ಣಿಸಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾರೆ. Thanisha ಅವರು ಅಷ್ಟೇ ಸಿಕ್ಕಾಪಟ್ಟೆ ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಅದೇ ರೀತಿ ಸ್ಟೇಜ್ ಮೇಲೆ ಪರ್ಫಾರ್ಮೆನ್ಸ್ ಅನ್ನ ಸಹ ಮಾಡ್ತಾರೆ. ವರ್ತೂರ್ ಅವರು ಕೂಡ ಅಷ್ಟೇನೆ, ವರ್ತೂರ್ ಅವ್ರಿಗೇನು ಡ್ಯಾನ್ಸ್ ಬರಲ್ಲ ಆದ್ರೂ ಕೂಡ ತುಂಬಾ ಚೆನ್ನಾಗಿ ಅವರ ಜೊತೆ ಕೋಆರ್ಡಿನೇಟ್ ಮಾಡ್ತಾರೆ. Thanisha ಅವರು ಕೂಡ ಪ್ರಾಕ್ಟೀಸ್ ನಲ್ಲಿ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿರ್ತಾರೆ. ಸ್ಟೆಪ್ಸ್ ಗಳನ್ನು ಕೂಡ ಹಾಕ್ತಾರೆ, ಅವರಿಗೆ ಬಂದಂತ ಸ್ಟೆಪ್ಸ್ ಅನ್ನು ಕೂಡ ಮಾಡಿ ತುಂಬಾ ಚೆನ್ನಾಗಿ ಖುಷಿ ಪಡಿಸ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗುತ್ತೆ, ಪ್ರತಿಯೊಬ್ಬರು ಸಹ ಮೆಚ್ಕೊಂಡಿದ್ದಾರೆ.